ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತು ನೋಡೋಕ್ಕೆ ಹೋಗ್ತಾ ಇರೋದು ವಿಶ್ವದ ಅತಿ ಎತ್ತರವಾದ panchamukhi anjaneya ದೇವಸ್ಥಾನ. ಇದು ಬೆಂಗಳೂರಿನಿಂದ ಬರೀ 60 ಕಿಲೋಮೀಟರ್ ದೂರ ಇದೆ ಸ್ನೇಹಿತರೆ. ಕುಣಿಗಲ್ ಹತ್ತಿರ ಇರೋ Bidanagere ಗ್ರಾಮದಲ್ಲಿ ಈ anjaneya ವಿಗ್ರಹ ಸ್ಥಾಪನೆಯಾಗಿದೆ. ಈ anjaneya ವಿಗ್ರಹದ ವಿಶೇಷ ಏನೆಂದರೆ ಸ್ನೇಹಿತರೆ, 161 ಅಡಿ ಎತ್ತರವಿದ್ದು ಪಂಚಮುಖವನ್ನು ಹೊಂದಿರುವಂಥ ವಿಗ್ರಹವಾಗಿದೆ. ವಿಶೇಷ ಏನೆಂದರೆ ಹಯಗ್ರೀವ, ನರಸಿಂಹ, anjaneya, ಗರುಡ ಹಾಗೂ ವರಹ ಪಂಚಮುಖಗಳನ್ನು ಹೊಂದಿರುವಂತಹ ವಿಗ್ರಹವಾಗಿದ್ದು ತುಂಬ ನೋಡಲು ಸುಮಧುರವಾಗಿದೆ. ಬಸವಣ್ಣನ ಉದ್ಭವ ಮೂರ್ತಿ ಇದ್ದು, ಇದರ ವಿಶೇಷ ಏನೆಂದರೆ ಸ್ವತಃ ನಾವೇ ಪೂಜೆಯನ್ನು ಸಲ್ಲಿಸಬಹುದು. ಇಲ್ಲಿ ಸ್ಥಳೀಯರು ಹೇಳುವ ಪ್ರಕಾರ ಮೊದಲು ಆಂಜನೇಯನಿಗಿಂತ ಮುಂಚೆ ಬಸವಣ್ಣನಿಗೆ ಪೂಜೆಯನ್ನು ಸಲ್ಲಿಸಿ ನಂತರ anjaneya ವಿಗ್ರಹವನ್ನು ನೋಡಲು ಹೋಗುತ್ತಾರೆ. ಇದೇ ಇಲ್ಲಿನ ಮೂಲ ವಿಗ್ರಹವಾಗಿದ್ದು, ಇಲ್ಲಿ ಪ್ರತಿದಿನವೂ ವಿಶೇಷವಾಗಿ ಪೂಜೆ ಸಲ್ಲುತ್ತದೆ. ಇದೇ ಪಂಚಮುಖಿ ಆಂಜನೇಯನ ದೇವಸ್ಥಾನದ ವಿಶೇಷ ನೋಟ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೆಳೆಯರೆ.